ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದ ಏಕಾಂತರಾಮಯ್ಯ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಯಮಿತ ಬೆಂಗಳೂರು, ಕಲಬುರಗಿ ಜಿಲ್ಲೆಯ ಸಹಕಾರ ಒಕ್ಕೂಟ ನಿಯಮಿತ ಕಲಬುರಗಿ, ಕಲಬುರಗಿ ಯಾದಗಿರಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ಕಲಬುರಗಿ, ಸಹಕಾರ ಇಲಾಖೆ ಕಲಬುರಗಿ ಹಾಗೂ ಓಂ ಕನಕಶ್ರೀ ಪತ್ತಿನ ಸಹಕಾರ ಸಂಘ ನಿಯಮಿತ ಆಳಂದ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಆಚರಣೆ 2024ರ ಅಂಗವಾಗಿ ಉದ್ಯಮಶೀಲತೆ, ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿಯನ್ನು ಉತ್ತೇಜಿಸುವಲ್ಲಿ ಸಹಕಾರಿ ಸಂಸ್ಥೆಗಳು ಪಾತ್ರ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಕಾರ್ಯಕ್ರಮದ ಅಶೋಕ್ ಸಾವಳೇಶ್ವರ, ಡಿಸಿಸಿ ಬ್ಯಾಂಕಿನ ನಿರ್ದೇಶಕರು, ಶಿವಲಿಂಗ ಈರಣ್ಣ ಜಳಕಿ ಅಧ್ಯಕ್ಷರು, ಓಂ ಕನಕಶ್ರೀ ಪತ್ತಿನ ಸಹಕಾರ ಸಂಘ ನಿಯಮಿತ ಆಳಂದ, ಸಿದ್ದು ಪೂಜಾರಿ ಬುಸ್ನೂರ್ ಅಧ್ಯಕ್ಷರು, ತಾಲೂಕು ಸಂಘ ಆಳಂದ. ವೇದಿಕೆ ಮೇಲೆ ಇದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಎಂಎಫ್ ನಿರ್ದೇಶಕ ಈರಣ್ಣ ಝಳಕಿ ಮಾತನಾಡಿ, ಇಂತಹ ಸಂಘ ಸಂಸ್ಥೆಗಳು ಹತ್ತು ಹಲವಾರು ಹುಟ್ಟಬೇಕು, ಇದರ ಸದುಪಯೋಗ ನಾವು ನೀವು ಪಡೆದುಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಗಳು ಬಹಳ ಎತ್ತರಕ್ಕೆ ಬೆಳೆಯಲೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ವೀರರೆಡ್ಡಿ ಎಸ್ ಪಾಟೀಲ್ ಅಧ್ಯಕ್ಷರು ಕಲಬುರಗಿ, ವರಲಕ್ಷ್ಮಿ ಆರ್ ಪಾಟೀಲ್ ಉಪಾಧ್ಯಕ್ಷರು ಕಲಬುರಗಿ, ಅಶೋಕ್ ಸಾವಳೇಶ್ವರ ನಿರ್ದೇಶಕರು ಕಲಬುರಗಿ, ಶಿವಪುತ್ರಪ್ಪ ಕೊಟ್ರಕಿ, ತುಕಾರಾಂ ಒಗ್ಗೆ, ಭೀಮಣ್ಣ ಚಿಂಚೋಳಿ, ಬಾಬುರಾವ್ ಮಂಡೆ, ಪಂಡಿತ್ ಶೇರಿಕಾರ್, ವಿಜಯಲಕ್ಷ್ಮಿ ಮಗಳಿ ಅಧ್ಯಕ್ಷರು ಕನಕ ಶಿಕ್ಷಣ ಸಂಸ್ಥೆ ಕಲಬುರಗಿ, ಶಂಕರಗೌಡ ಪಾಟೀಲ್ ಸಹಕಾರ ಅಭಿವೃದ್ಧಿ ಅಧಿಕಾರಿ ಆಳಂದ್, ವೀರಣ್ಣ ಪೂಜಾರಿ ಕೌಲ್ಗಿ ಮತ್ತು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV ನ್ಯೂಸ್, ಆಳಂದ್.
ಒಬ್ಬರು ಪಿತಾಮಹ ಅವರು ಸಂಘ ರಚನೆ ಮಾಡಿದರು. ತದನಂತರ ನಮ್ಮ ಭಾರತ ದೇಶದಲ್ಲಿ 1904ರವರೆಗೆ ಯಾವ ಸಂಘ ಸಂಸ್ಥೆಗಳು ಇರಲಿಲ್ಲ. 1904ರಲ್ಲಿ ಈಗಿನ ಗದಗ ಜಿಲ್ಲೆಯ ಕಣಿಗೆಹಾಳ ಅಂತಕ್ಕಂಥ ಗ್ರಾಮದಲ್ಲಿ ಪ್ರಾಥಮಿಕ ವ್ಯವಸಾಯ ಸಂಘ ಅಂತ ಹೇಳಿ ರಚನೆ ಮಾಡಿದರು. ವ್ಯವಸಾಯ ಸೇವಾ ಸಹಕಾರ ಸಂಘ ಅಂತ ಹೇಳಿ ರಚನೆ ಮಾಡಿದವರು ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ಅವರು, ಮಧ್ಯದಲ್ಲಿರ್ತಕ್ಕಂಥವ್ರು. ಇವರು ಗದಗ ಜಿಲ್ಲೆಯ ಕಣಿಗೆಹಾಳ ಗ್ರಾಮದವರು. 1904ರಲ್ಲಿ ಇಡೀ ದೇಶದಲ್ಲೇ ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿಯೇ ನಮ್ಮ
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV ನ್ಯೂಸ್.